ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧ್ಯಕ್ಷರ ಆಯ್ಕೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಸ್ಸಿ ಎಸ್ಟಿ ನೌಕರರ ಸಂಘ ಅಸ್ತಿತ್ವಕ್ಕೆ ಬಂದು ತಾಲೂಕು ಅಧ್ಯಕ್ಷರಾಗಿ ನರಸಿಂಹ ಅವಿರೋಧ ಆಯ್ಕೆಯಾದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆರ್ಡಿಪಿಆರ್ ಇಲಾಖೆಯ ಎಸ್ಸಿ ಎಸ್ಟಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಮಂಜುನಾಥ್ ನೇತೃತ್ವದಲ್ಲಿ ದೇವನಹಳ್ಳಿ ಪ್ರವಾಸಿ ಮಂದಿರದಲ್ಲಿ ಗ್ರಾಮೀಣಾಭಿವೃದ್ಧಿ ಇಲಾಖೆ ದೇವನಹಳ್ಳಿ ತಾಲೂಕು ಎಸ್ಸಿ ಎಸ್ಟಿ ನೌಕರರ ಸಭೆಯ ನಂತರ ತಾಲೂಕು ಅಧ್ಯಕ್ಷರನ್ನಾಗಿ ನರಸಿಂಹ ಅವರನ್ನ ಸರ್ವಾನುಮತದಿಂದ ಆಯ್ಕೆಯಾಗಿದ್ದಾರೆ. Yaliyur Radhakrishna, NKS TV4 news, Devanahalli.
ನೌಕರ ಸಂಘದಲ್ಲಿ ಇದುವರೆಗೂ ಯಾವುದು ಮಾಡಿಲ್ಲ. ಈ ವರ್ಷದಲ್ಲಿ ನಾವು ನೌಕರ ಸಂಘದಲ್ಲಿ SC ST bill collector ಆಗ್ಬೋದು, ವಾಟರ್ ಮ್ಯಾನ್ ಆಗ್ಬೋದು, ಕೆಲವು ಸೆಕ್ರೆಟರಿಗಳು, PDOಗಳು ಎಲ್ಲ ಆಗ್ಬೋದು, ಸ್ವಚ್ಛತೆಗಾರರು ಆಗ್ಬೋದು, ಅವ್ರಿಗೆ ಯಾವುದೇ ಒಂದು ಇದಕ್ಕೆ ಕೆಲಸಕ್ಕೆ ಸ್ಪಂದಿಸ್ತಾ ಇಲ್ಲ. ಕೆಲವು ಅಪ್ರೂವಲ್ ಆಗಿಲ್ಲ, ಅವ್ರಿಗೆಲ್ಲ ಮಾಡಿಸ್ಬೇಕು. ಮುಂದೆ ಯಾವುದೇ ತೊಂದರೆ ಆಗದಿರೋ ನೌಕರರಿಗೆ ಉಪಯುಕ್ತವಾದಂಗೆ ನಾವು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ನರಸಿಂಹ ಅಂತ.
ಸಂಘದ RDPR SC ST ಸಂಘದಿಂದ ಅಧ್ಯಕ್ಷರನ್ನು ಮತ್ತು ಎಲ್ಲ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ. ಈ ಉದ್ದೇಶ ಏನಂದರೆ, ನಮ್ಮ ದೇವನಹಳ್ಳಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿ ತಳಮಟ್ಟದ ನೌಕರರಿಂದ ಹಿಡಿದು ಮೇಲ್ಮಟ್ಟದ ನೌಕರರವರೆಗೂ SC ST ನೌಕರರು ತುಂಬ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಅವ್ರನ್ನ ಒಳ್ಳೆ ಉದ್ದೇಶದಿಂದ ಈ ಒಂದು ಸಂಘಟನೆಯಿಂದ ಮೇಲ್ದರ್ಜೆಗೆ ತರಬೇಕು ಅಂತ ಒಂದು ಉದ್ದೇಶದಿಂದ ನಾವು ಈ ಸಂಘಟನೆ ಮಾಡ್ತಾ ಇದ್ದೀವಿ. ತುಂಬಾ ಎಲ್ಲ ನಮ್ಮ ಏನು RDPR ಇಲಾಖೆ ಇದೆ, ಆ ಇಲಾಖೆಯಲ್ಲೆಲ್ಲ ತುಂಬಾ ನಮಗೆ ತುಚ್ಛವಾಗಿ ಕಾಣ್ತಾರೆ ಜನ. ಹಾಗಾಗಿ ದಯವಿಟ್ಟು ಎಲ್ಲರೂ ಸಹಕಾರ ಈ ಪದಾಧಿಕಾರಿಗಳಿಗೆ ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.